87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಸಮಾನ ಆಹಾರ ವ್ಯವಸ್ಥೆಯನ್ನು ಇದುವರೆಗೆ ಪೋಷಣೆ ಮಾಡ್ಕೊಂಬಂದಿದ್ದಾರೋ, ಬರೀ ಕೇವಲ ಒಂದು ವರ್ಗದ ಆಹಾರವಾಗಿರ್ತಕ್ಕಂಥ ಸಸ್ಯಾಹಾರವನ್ನು ಕೊಟ್ಕೊಂಡು ಮಾಂಸಾಹಾರಿಗಳನ್ನು ಹೆಚ್ಚು ಕಡಿಮೆ ಈ ಊಟದ ವ್ಯವಸ್ಥೆಯನ್ನು ಹೊರಗಿಟ್ಟಿದ್ರು. ಅದನ್ನು ಬದಲಾಯಿಸಬೇಕು. ಕಳೆದ 86 ವರ್ಷಗಳಿಂದ ಏನು ಈ ರಾಜ್ಯದ, ಈ ನಾಡಿನ ಕನ್ನಡಿಗರನ್ನು ಪ್ರಮುಖ ಆಹಾರವಾಗಿರ್ತಕ್ಕಂಥ ಮಾಂಸಾಹಾರವನ್ನು ಸಾಹಿತ್ಯ ಸಮ್ಮೇಳನದಲ್ಲಿ ಕೊಡ್ತಾ ಇರಲಿಲ್ಲ. ಮಂಡ್ಯದ ಸಮ್ಮೇಳನದ ಮೂಲಕ ಇತಿಹಾಸವನ್ನು ತಿದ್ದುವಂಥ, ಸರಿದಾರಿಗೆ ತರುವಂಥ ಕೆಲಸವನ್ನು ಮಂಡ್ಯ ಜಿಲ್ಲೆಯ ಜನ ಮಾಡಬೇಕು, ಈ ರಾಜ್ಯ ಜನ ಅದನ್ನು ಮಾಡಬೇಕು ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಾಡೂಟವನ್ನು ಮಾಡಿ ಈ ಜಿಲ್ಲೆಯ ಏನು ಆಹಾರ ಸಮಿತಿ ಅಧ್ಯಕ್ಷರು, ಸ್ವಾಗತ ಸಮಿತಿ ಅಧ್ಯಕ್ಷಗಳಿಗೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ಗೆ ನಾವು ಕರೆ ಕೊಡ್ತಿದ್ದೇವೆ. ಚಾರಿತ್ರಿಕವಾಗಿ ಆಗಿರ್ತಕ್ಕಂಥ ಆಹಾರ ಕ್ರಮದಲ್ಲಿ ಆಗಿರ್ತಕ್ಕಂಥ ತಪ್ಪನ್ನ ಸರಿ ಮಾಡುವ ಸದಾವಕಾಶ ನಿಮಗೆ ಸಿಕ್ಕಿದೆ. ಅದು ಮಂಡ್ಯ ಜಿಲ್ಲೆಯಲ್ಲಿ ನಡೀತಕ್ಕಂಥ 87ನೇ ಸಾಹಿತ್ಯ ಸಮ್ಮೇಳನದ ಮೂಲಕ ನೀವು ಈ ಚಾರಿತ್ರಿಕ ತಪ್ಪನ್ನು ಸರಿ ಮಾಡುವ ಕೆಲಸಕ್ಕೆ ನೀವು ಚಾಲನೆ ಕೊಡಬೇಕು. ಈ ಸಾರಿ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕೂ ಕೂಡ ಅವಕಾಶವನ್ನು ಕೊಟ್ಟು ಆಹಾರದ ಅಸಮಾನ ವ್ಯವಸ್ಥೆಯನ್ನು ತೊಲಗಿಸಬೇಕು ಅಂತ ನಾನು ಆಗ್ರಹ ಪಡಿಸ್ತೀನಿ.
ನಮ್ಮ ಹಕ್ಕು. ನಾವು ಮಾಂಸನೂ ತಿಂತೀವಿ, ಕೋಳಿ, ಕುರಿ, ಆಡು, ಮೊಟ್ಟೆ ಮತ್ತು ಮೀನು ಕೊಡಬೇಕು ಈ ಸಮ್ಮೇಳನದಲ್ಲಿ ಅಂತ ಕೋರ್ತೇವೆ. ಮುಂದುವರೆದು ಸರ್ಕಾರವೇ ಇದನ್ನ
80%ಕ್ಕೂ ಹೆಚ್ಚು ಜನ ಈ ದೇಶದಲ್ಲಿ ಮಾಂಸಾಹಾರಿಗಳು. ಆದರೆ ಮಾಂಸಾಹಾರ ನಿಕೃಷ್ಟ, ಸಸ್ಯಾಹಾರ ಶ್ರೇಷ್ಠ ಅಂತ ದೇಶವನ್ನು ಇಬ್ಬಾಗ ಮಾಡುವ ರಾಜಕಾರಣ ನಡೀತಾ ಇದೆ. ಆ ಕೋಮುವಾದಿ ರಾಜಕಾರಣವನ್ನು ಮೆಟ್ಟಿ ನಿಲ್ಲಬೇಕು ಅಂತಂದರೆ ಈ 80%ಕ್ಕೂ ಹೆಚ್ಚು ಜನ ಇರುವ ನಾವು ಒಗ್ಗಟ್ಟಾಗಿ ನಿಲ್ಲಬೇಕಾಗ್ತದೆ. ಅದಕ್ಕಾಗಿ ನಾವು ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರಕ್ಕೂ ಪ್ರಾಶಸ್ತ್ಯ ಕೊಡಿ ಅಂತ ಹೇಳ್ತಿದ್ದೇವೆ ಹೊರತು ನಾವು ಯಾರು ಮಾಂಸದ ಊಟ ಮಾಡಲಿಕ್ಕೆ ಅವಕಾಶ ಇಲ್ಲ ಮನೆಯಲ್ಲಿ ಅಂತ ಹೇಳಿ ಕೇಳ್ತಾ ಇಲ್ಲ. ಚಿತ್ರದುರ್ಗದ ಶೋಷಿತರ ಸಮ್ಮೇಳನದಲ್ಲಿ 1.5 ಲಕ್ಷ ಜನಕ್ಕೆ ಬಾಡೂಟ ಕೊಟ್ಟ ಜನ ಇವತ್ತು ಇಲ್ಲಿ ನೂಕು ನುಗ್ಗಲಾಗುತ್ತೆ, ಇಲ್ಲಿ ಸಂಭಾಳಿಸೋದು ಕಷ್ಟ ಅಂತ ಹೇಳಿ ಸುಳ್ಳು ನೆವಗಳನ್ನು ಹೇಳ್ತಿರೋದನ್ನ ನಾವು ಕೇಳ್ತಿದ್ದೇವೆ ಬೇರೆ ಬೇರೆ ಮೂಲಗಳ ಮೂಲಕ. ಇವತ್ತು ಸಂವಿಧಾನ ಆಗಲಿ, ಈ ನೆಲದ ಯಾವುದೇ ಕಾನೂನಾಗಲಿ ಮಾಂಸಾಹಾರವನ್ನು ನಿಷಿದ್ಧ ಅಂತಲೋ ನಿಷಿದ್ಧ ಪದಾರ್ಥ ಅಂತಲೋ ಎಲ್ಲೂ ಹೇಳಿಲ್ಲ. ಆದರೆ ಜನರಲ್ಲಿ, ಬಹುಸಂಖ್ಯಾತ ಭಾರತೀಯರ ಮನಸ್ಸಿನಲ್ಲಿ ಮಾಂಸಾಹಾರ ನಿಕೃಷ್ಟ ಅನ್ನುವುದನ್ನು ಒತ್ತಿ ಒತ್ತಿ ಹೇಳಲಾಗ್ತಿದೆ ಈ ದೇಶದಲ್ಲಿ. ಸೊ ಆ ಸಂಸ್ಕೃತಿಯನ್ನ, ಈ ಕೋಮುವಾದಿ ಸಂಸ್ಕೃತಿಯನ್ನ ಮುರಿಯಲಿಕ್ಕೆ ಈ ಸಾಹಿತ್ಯ ಸಮ್ಮೇಳನ ನಮಗೆ ನೆರವಾಗಿ ಸಿಕ್ಕಿದೆ. ಮಂಡ್ಯ ಜಿಲ್ಲೆಯ ಜನ ನಾವು ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ದನಿ ಎತ್ತಿದ್ದೇವೆ. ಇವತ್ತು ರಾಷ್ಟ್ರಾದ್ಯಂತ ಮಂಡ್ಯ ಸುದ್ದಿಯಲ್ಲಿದೆ. ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಇನ್ನೊಮ್ಮೆ ಮನವಿ ಮಾಡ್ತಿದ್ದೇವೆ, ಒಂದೋ ಸರ್ಕಾರ ತಾನೇ ಖುದ್ದಾಗಿ ಮಾಂಸಾಹಾರವನ್ನು ಏರ್ಪಾಡು ಮಾಡಲಿ, ಅಥವಾ ತನ್ನ ಕೈಲಿ ಆಗೋದಿಲ್ಲ ಅಂತ ಅದು ಕೈ ಚೆಲ್ಲುವುದಾದರೆ ಪ್ರಗತಿಪರ ಸಂಘಟನೆಗಳು ಅದನ್ನು ಮಾಡೋದಕ್ಕೆ ತಾನು ಅನುಮತಿಯನ್ನು ನೀಡಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಸಸ್ಯಾಹಾರವೂ ಇರಲಿ, ಸಸ್ಯಾಹಾರವೂ ಇರಲಿ, ಸಸ್ಯಾಹಾರವೂ ಇರಲಿ.
ಅಖಿಲ ಭಾರತ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಲಿ.
ಬೇಕೇ ಬೇಕು, ಬೇಕೇ ಬೇಕು. ಬಾಡೂಟ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಬಾಡೂಟ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಸಮ್ಮೇಳನದಲ್ಲೂ ಕೂಡ ನೀವು ಆಹಾರದ ಅಸಮಾನತೆಯನ್ನು ತಂದಿದ್ದೀರಿ. ಆ ಅಸಮಾನತೆಯನ್ನು ತೊಲಗಿಸಬೇಕು ಅಂತಂದರೆ ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂತಹ 87ನೇ ಸಾಹಿತ್ಯ ಸಮ್ಮೇಳನದಲ್ಲಿ ನೀವು ಅಸಮಾನತೆಯನ್ನು ಹೋಗಲಾಡಿಸಿ ಆಹಾರ ಕ್ರಾಂತಿಯನ್ನು ತಂದು ಇಲ್ಲಿ ಮಾಂಸದೂಟವನ್ನು ಹಾಕಿ ಅಂತ ಈಗ ಆಲ್ರೆಡಿ ಮಾತಾಡಿದ್ರು. ನಾವು ಬೀಗ್ರೂಟದ ಏನು ಮಾಂಸಾಹಾರವನ್ನು ಕೇಳ್ತಾ ಇಲ್ಲ.
ಕರವಾದಂಥ ವಿಚಾರ. ಇದುವರೆಗೆ ಏನು ಆಹಾರದಲ್ಲಿ ತಾರತಮ್ಯ ಇದೆಯೋ ಆ ತಾರತಮ್ಯವನ್ನು ಹೋಗ್ಲಾಡಿಸ್ಬೇಕು. ಜೊತೆಗೆ ತೆರಿಗೆ ಹಣದಿಂದ ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮ 80ಕ್ಕೂ ಅಧಿಕ ಮಿಗಿಲಾದಂಥ, 80%ಕ್ಕೂ ಅಧಿಕ ಮಿಗಿಲಾದಂಥ ಜನರ ಆಡು ಭಾಷೆಯಾಗಿ ಮತ್ತೆ ಊಟದ ಭಾಷೆಯಾಗಿ ಇರ್ತಕ್ಕಂಥ ಆಹಾರ ಪದ್ಧತಿಯಲ್ಲಿ ಇರ್ತಕ್ಕಂಥ ತಾರತಮ್ಯವನ್ನು ಹೋಗ್ಲಾಡಿಸೋದಕ್ಕೋಸ್ಕರ, ಇವತ್ತೇನು ಮಡಿವಂತಿಕೆಯನ್ನ ದೂರ ತಳ್ಳುವುದಕ್ಕೋಸ್ಕರ, ಅಸಮಾನತೆಯನ್ನ ದೂರ ತಳ್ಳುವುದಕ್ಕೋಸ್ಕರ ಎಲ್ಲರೂ ಸಮಾನರು, ಸಸ್ಯಾಹಾರವೂ ಇರಲಿ ಮಾಂಸಾಹಾರವೂ ಇರಲಿ ಎಂಬ ಇಲ್ಲಿ ಜನರ ಮತವನ್ನ ಪಡೆದಿದ್ದೀರಿ, ಇಲ್ಲಿ ಜನರ ಹಕ್ಕನ್ನ ಪಾಲಿಸಬೇಕು, ಇದೆಲ್ಲ ನಿಮ್ಮ ಕರ್ತವ್ಯ ಅಂತ ಜನರ ಪರವಾಗಿ ಒತ್ತಾಯಿಸ್ತಾ ಇದ್ದೇವೆ. ದಯಮಾಡಿ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಆಗ್ಲಿಕ್ಕೆ ಎಲ್ಲರೂ ಹಗಲಿರುಳು ಶ್ರಮಿಸ್ತಾ ಇದ್ದೇವೆ. ಹಾಗಾಗಿ ಆಹಾರದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸೋಕ್ಕೋಸ್ಕರ ನಾವೆಲ್ಲರೂ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದೇವೆ. ಈ ಜಾಗೃತಿಗೆ ನಿಮ್ಮ ಬೆಂಬಲವು ಬೇಕು ಅಂತ ಒತ್ತಾಯಪೂರ್ವಕವಾಗಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಅನಿಷ್ಟ ಅಂತಕ್ಕಂಥ ಮನೋಭಾವನೆ ಅಲ್ಲಿ ಇದೆಯೋ ಮತ್ತು ಮಾಂಸಾಹಾರಿಗಳಿಗೆ ಮಾಡಿರ್ತಕ್ಕಂಥ ಅವಮಾನ ಇದೆಯೋ ಅದನ್ನು ಖಂಡಿಸಿ ನಾವು ಈ ಹೋರಾಟನ ಮಾಡ್ತಾ ಇದ್ದೀವಿ.
ರಾಷ್ಟ್ರಕವಿ ಕುವೆಂಪು ಅವರು ಒಂದು ವಿಚಾರ ಕ್ರಾಂತಿಗೆ ಆಹ್ವಾನ ನೀಡಿದ್ರು. ಇಂದು ನಾವು ಮಂಡ್ಯದಲ್ಲಿ ಆಹಾರ ಕ್ರಾಂತಿನ ಮಾಡಬೇಕು, ಆಹಾರ ಕ್ರಾಂತಿಗೆ ಆಹ್ವಾನ ನೀಡಬೇಕು ಅಂತ ಹೇಳ್ತಾ, ಏನು ಡಾಕ್ಟರ್ ಸಿದ್ಧಲಿಂಗಯ್ಯವರು ಏನು ಆ ಮಣ್ಣಿನ ಅಸ್ಮಿತೆಯನ್ನ ಎಲ್ಲ ಸಾಹಿತ್ಯದಲ್ಲೂ ಎಲ್ಲ ಅವರ ಕವನ ಪದ್ಯಗಳಲ್ಲಿ ಬರೀತಾ ಇದ್ರು. ಅದು ಇವತ್ತು ಹೊರಟ್ಬಿಟ್ಟೈತೆ. ಮತ್ತೆ ಇವ್ರಿಗೆ ನಾವು ಜ್ಞಾಪಿಸ್ಬೇಕಾಯ್ತದೆ. ಬಾಡಿನ ಮುಂದೆ ಇನ್ನೂ ದೇವರು ಉಂಟೆ ಅಂತ ಕೇಳ್ತಾರೆ, ಅನ್ನ ದೇವ್ರ ಮುಂದೆ ಇನ್ನೂ ದೇವರು ಉಂಟೆ ಅಂತ ಕೇಳ್ತಾರೆ. ಆ ಥರದ್ದು ಸಾಹುಕಾರ ಸಾಲಗಳ ಆರಕ್ಷಣ ಮರೆತು ಮಾಡಿರೋ ದೊಡ್ಡ ಹಬ್ಬವ ಬಾಡಿನ ಮುಂದೆ ಇನ್ನೂ ದೇವರು ಉಂಟೆ ಅಂತ ಕೇಳ್ತಾರೆ. ಇವರೆಲ್ಲ ಈ ಪ್ರಗತಿಪರ ನಮ್ಮ ಸಾಹಿತಿಗಳು ಎಲ್ಲ ಉಂತ್ಕೊಬಿಟ್ಟಿದ್ದಾರೆ. ಇವೆಲ್ಲ ಕಿವಿ ಮೇಲೆ ಬೀಳ್ತಾ ಇಲ್ವ ಅಂತ ಕೇಳಬೇಕು. ಮಂಡ್ಯದಲ್ಲಿ ಮನೆ ಮನೆಯಲ್ಲೂ ಕನ್ನಡ ಹಬ್ಬ ಆಗಬೇಕು, ಒಪ್ಕೋತೀವಿ, ನಾವು ಮಾಡ್ತೀವಿ. ಆದರೆ ಮನೆ ಮನೆಯಲ್ಲೂ ಆಗುವಂತ ಮಂಡ್ಯದ ಊಟ ಯಾಕೆ ಬೇಡಪ್ಪ? ಸಾಹಿತ್ಯ ಪರಿಷತ್ತಲ್ಲಿ 6 ಊಟ 9 ತಿಂಡಿ ಮಾಡ್ತಾರೆ. ಅದ್ರಲ್ಲಿ ಒಂದು ಊಟ ಒಂದು ತಿಂಡಿನ ಮಾಂಸಾಹಾರ ಊಟ ಮಾಡುವಂತ ನಾವು ಒತ್ತಾಯಿಸೋಣ. ಸಸ್ಯಾಹಾರನೂ ಬೇಕು, ಮಾಂಸಾಹಾರ ಬೇಕೇ ಬೇಕು.